ಒಂದು ಸುಂದರ ಸಂಜೆ ರೋಹನ್ ಮತ್ತು ಅನು ತಮ್ಮ ಮನೆಯ ಬಾಲ್ಕನಿಯಲ್ಲಿ ಕುಳಿತಿದ್ದರು. ಸೂರ್ಯನ ಅಸ್ತಮಯದ ಹೊಳೆಯುವ ಬೆಳಕು ಎಲ್ಲೆಡೆ ಹರಡುತ್ತಿತ್ತು. ಆ ದೃಶ್ಯವು ಎಷ್ಟು ಶಾಂತ, ಎಷ್ಟು ಸುಂದರ! ಆ ಕ್ಷಣವನ್ನು ಸೆರೆಹಿಡಿಯಲು ಅನು ತನ್ನ ಮೊಬೈಲ್ನಲ್ಲಿ ಒಂದು ವಿಡಿಯೋ ತೆಗೆದುಕೊಳ್ಳಲು ನಿರ್ಧರಿಸುತ್ತಾಳೆ. ಆದರೆ ಸೂರ್ಯನ ಹಿಂದಿನಿಂದ ಬರುತ್ತಿರುವ ಬೆಳಕಿನಲ್ಲಿ ಅವಳ ಮುಖ ಚೆನ್ನಾಗಿ ಕಾಣಿಸುತ್ತಿರಲಿಲ್ಲ. ಇದನ್ನು ಗಮನಿಸಿದ ರೋಹನ್ ಬೆಳಕು ಒದಗಿಸಲು ತಕ್ಷಣ ಬಲ್ಬ್ ಆನ್ ಮಾಡುತ್ತಾನೆ. ಈಗ ಹೊಸ ಸಮಸ್ಯೆ ಹುಟ್ಟಿತು. ಅನುವಿನ ಮುಖ ವಿಡಿಯೋದಲ್ಲಿ ಮಿಂಚು ಮಿಂಚಾಗಿ ಕಾಣಿಸುತ್ತಿತು. ಬೆರಗಾದ ರೋಹನ್ ತಕ್ಷಣವೇ ವಿಡಿಯೋ ಪರಿಶೀಲಿಸುತ್ತಾನೆ. ಅನಾಮಲಿ ಕೇವಲ ಅನುನ ಮೇಲೆ ಮಾತ್ರವೇ ಉಂಟಾಗಿದೆ. ಆಸಕ್ತಿಯಿಂದ ಕಾರಣವನ್ನು ಹುಡುಕಲು ರೋಹನ್ ಮೊಬೈಲ್ ಕ್ಯಾಮೆರಾವನ್ನು ನೇರವಾಗಿ ಬಲ್ಬ್ ಕಡೆ ಫೋಕಸ್ ಮಾಡುತ್ತಾನೆ. ಅಚ್ಚರಿಯ ವಿಷಯ ಏನೆಂದರೆ, ಬಲ್ಬ್ನ ಲೈಟ್ನೇ ಮಿಂಚುತ್ತಾ ಇದೆ. ಅದು ನಿರಂತರ ಬೆಳಕಿಲ್ಲ, ಸಣ್ಣದಾದ ಸ್ಪಂದನದೊಂದಿಗೆ ಹೊರಬರುತ್ತಿದೆ. ಅವನ ಮನಸ್ಸಿನಲ್ಲಿ ತಕ್ಷಣವೇ ಒಂದು ತಂತ್ರಜ್ಞಾನದ ತತ್ವ ಜ್ಞಾಪಕಕ್ಕೆ ಬರುತ್ತದೆ. ಈ ಬಲ್ಬ್ AC current ಬಳಸಿ ಕೆಲಸ ಮಾಡುತ್ತಿದೆ. AC current ಎಂದರೆ ಆಲ್ಟರ್ನೇಟಿಂಗ್ ಕರೆಂಟ್, ಅರ್ಥಾತ್ ಅದು ಸ್ಥಿರವಾಗಿಲ್ಲ. ಇದು ಒಂದು ಸೆಕೆಂಡಿನಲ್ಲಿ 50 ಬಾರಿ ದಿಕ್ಕು ಬದಲಾಯಿಸುತ್ತದೆ. ಬಲ್ಬ್ ಈ ಎರಡೂ ದಿಕ್ಕುಗಳಿಗೂ ಒಂದೇ ರೀತಿ ಬೆಳಕು ನೀಡುತ್ತದೆ. ಇದರ ಪರಿಣಾಮವಾಗಿ ಬಲ್ಬ್ ಒಂದು ಸೆಕೆಂಡಿಗೆ 100 ಬಾರಿ ಆನ್ ಆಫ್ ಆಗುತ್ತಿರುವಂತೆ ಆಗುತ್ತದೆ. ಆದರೆ ಮಾನವ ಕಣ್ಣು ಇಷ್ಟು ವೇಗದ ಮಿಂಚುಗಳಿಂದ ಪತ್ತೆ ಹಚ್ಚಲಾಗದು. ಆದ್ರಿಂದ ನಮಗೆ ಅದು ಸ್ಥಿರ ಬೆಳಕು ನೀಡುವಂತೆ ತೋರುತ್ತದೆ. ಆದರೆ ಕ್ಯಾಮೆರಾ ಹಾಗಲ್ಲ. ವಿಡಿಯೋ ಶೂಟ್ ಮಾಡುವಾಗ ಕ್ಯಾಮೆರಾ ಒಂದೇ ಸೆಕೆಂಡಿಗೆ ಹಲವು ಚಿತ್ರಗಳನ್ನು ತೆಗೆದುಕೊಳ್ಳುತ್ತೆ. ಅದನ್ನು FrameRate ಎನ್ನುತ್ತಾರೆ. ಈ FrameRate ಬಲ್ಬ್ನ ಫ್ಲಿಕ್ಕರ್ ವೇಗದೊಂದಿಗೆ ಟ್ಯಾಲಿ ಆಗದಿದ್ದರೆ ಕೆಲ ಚಿತ್ರಗಳಲ್ಲಿ ಹೆಚ್ಚು ಬೆಳಕು ಕ್ಯಾಪ್ಚರ್ ಆಗುತ್ತೆ, ಇನ್ನು ಕೆಲವೊಂದರಲ್ಲಿ ಕಡಿಮೆ. ಇದರ ಪರಿಣಾಮವೆಂದುತ್ತರೆ ವಿಡಿಯೋದಲ್ಲಿ ಬ್ಲಿಂಕಿಂಗ್ ಇಫೆಕ್ಟ್ ಕಾಣಿಸುತ್ತೆ. ಆದರೆ FrameRate ಅನ್ನು 25, 50 ಅಥವಾ 100ರಂತೆ ಹೊಂದಿಸಿದರೆ ಮೂರನೇ ಪೂರಕವಾದ ಸಂಖ್ಯೆ ಆಗಿದ್ದರಿಂದ ಪ್ರತಿ ಫ್ರೇಮ್ನಲ್ಲೂ ಒಂದೇ ಮಟ್ಟದ ಲೈಟ್ ಕ್ಯಾಪ್ಚರ್ ಆಗುತ್ತದೆ. ಈ ರೀತಿಯ ಸರಿಯಾದ ಸೆಟ್ಟಿಂಗ್ನೊಂದಿಗೆ ಫ್ಲಿಕರ್ ಇಲ್ಲದ ವೀಕ್ಷಣೆಯನ್ನು ಪಡೆಯಬಹುದಾಗುತ್ತದೆ. ಎಲ್ಲದನ್ನೂ ಅರ್ಥ ಮಾಡಿಕೊಂಡ ರೋಹನ್ ತಕ್ಷಣವೇ FrameRate ಅನ್ನು 25ಕ್ಕೆ ಬದಲಾಯಿಸುತ್ತಾನೆ. ಇದೀಗೆ ಅನಾಮಲಿ ಇಲ್ಲದೆ ನಿಖರವಾದ, ಶುದ್ಧವಾದ ವಿಡಿಯೋ ದೊರೆಯುತ್ತದೆ. ಆ ಖುಷಿಯಲ್ಲಿ ಅವರು ಸ್ಲೋ ಮೋಷನ್ ವಿಡಿಯೋ ಮಾಡಲು ಮುಂದಾಗುತ್ತಾರೆ. ಆದರೆ ಇಲ್ಲಿ ಹೊಸ ಪ್ರಶ್ನೆ ಹುಟ್ಟುತ್ತೆ. ಒಂದು 200 FrameRate slow motion video ಮಾಡಿದರೆ ಏನು ಆಗಬಹುದು? ಇದು ಹಾಗೆಂದು ಈ ಸಣ್ಣ ಘಟನೆ ಅವುಗಳಿಗೆ ಕೇವಲ ತಾಂತ್ರಿಕ ಪಾಠವಲ್ಲ, ಬೆಳಕಿನ ವೈಜ್ಞಾನಿಕ ಸ್ವರೂಪವನ್ನು ನಿಭಾಯಿಸುವ ರೋಚಕ ಅನುಭವವಾಗುತ್ತದೆ.